ಕನ್ನಡದ ಖಾಸಗಿ ವಾಹಿನಿಯ ರಿಯಾಲಿಟಿ ಶೋ ಒಂದರ ಮೆಕಾನಿಕ್ ಸಮುದಾಯಕ್ಕೆ ನೋವಾಗುವಂತಹ ಹೇಳಿಕೆ ನೀಡಿರುವುದನ್ನು ಹಾಗೂ ಮೆಕಾನಿಕ್ ವೃತ್ತಿಯನ್ನು ಕೀಳಾಗಿ ಕಾಣುವಂತೆ ಮಡಿದ ಖಾಸಗಿ ವಾಹಿನಿ ಮತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಕೋರಿ ಚಿಂತಾಮಣಿಯ ದ್ವಿಚಕ್ರ ವಾಹನಗಳ ಮೆಕಾನಿಕ್ ಸಂಘದ ನೇತೃತ್ವದಲ್ಲಿ ಮೆಕಾನಿಕ್ಗಳು ನಗರದಲ್ಲಿ ಸೋಮವಾರ ಪ್ರತಿಭಟನೆ ನಡೆಸಿ ಚಿಂತಾಮಣಿ ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಿ ಕುಮಾರ್ ರವರಿಗೆ ಮನವಿ ಪತ್ರ ಸಲ್ಲಿಸಿದರು. ದ್ವಿಚಕ್ರ ವಾಹನ ದುರಸ್ತಿಗಾರರ ಕ್ಷೇಮಾಭಿವೃದ್ಧಿ ಸಂಘದ ಚಿಂತಾಮಣಿ ತಾಲೂಕು ಅಧ್ಯಕ್ಷ ಮಹಮದ್ ರಫಿ, ಉಪಾಧ್ಯಕ್ಷರಾದ ತಬರೇಜ್ ಪಾಷಾ, ಕಾರ್ಯದರ್ಶಿ ಮೊಹಮ್ಮದ್ ಗೌಸ್, ಜಂಟಿ ಕಾರ್ಯದರ್ಶಿ ರಾಜಣ್ಣ, ಖಜಾಂಚಿ ಫೈರೋಜ್ ಪಾಷಾ ಮತ್ತು ಪದಾಧಿಕಾರಿಗಳು ಹಾಗೂ ಇತರೆ ಮೆಕಾನಿಕ್ಗಳು ನಗರದಲ್ಲಿ ಪ್ರತಿಭಟನಾ ಮೆರವಣಿಗೆ ಯೊಂದಿಗೆ ಆಗಮಿಸಿ ನಗರದ ಅಂಜನಿ ಬಡಾವಣೆಯಲ್ಲಿರುವ ನಗರಠಾಣೆಗೆ ದೂರು ಸಲ್ಲಿಸಿದರು. ಅಧ್ಯಕ್ಷ ಮಹಮದ್ ರಫಿ ಮಾತನಾಡಿದ ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗುವ ಮಹಾನಟಿ ರಿಯಾಲಿಟಿ ಶೋನಲ್ಲಿ ಸ್ಪರ್ಧಿ ಗಗನ ದೃಶ್ಯ ಒಂದರ ನಟನೆಯಲ್ಲಿ ಮ್ಯಾಕನಿಕ್ನನ್ನು ಮದುವೆಯಾದರೆ ಗ್ರೀಸ್ ತಿಂದುಕೊಂಡು ಬದುಕಲಾಗದು ಎಂಬ ಮಾತುಗಳನ್ನು ಆಡುತ್ತಾಳೆ. ಈ ಮಾತಿನಿಂದ ವೃತ್ತಿಪರ ಮೆಕ್ಯಾನಿಕ್ ಸಮುದಾಯಕ್ಕೆ ನೋವಾಗಿದೆ. ಶ್ರಮಿಕ ವರ್ಗದ ದುಡಿಮೆಯ ಬಗ್ಗೆ, ವೃತ್ತಿಯ ಬಗ್ಗೆ ಹೀಗೆ ತಿರಸ್ಕಾರದ, ಕುಹಕದ ಮತ್ತು ನಿಂದನಾತ್ಮಕ ಮಾತುಗಳನ್ನು ಆಡುವ ಮೂಲಕ ಮೆಕಾನಿಕ್ ಸಮುದಾಯವನ್ನು ಕಡೆಗಣಿಸುವ ರೀತಿಯಲ್ಲಿ ಮಾತನಾಡಿದ್ದಾರೆ ಎಂದು ದೂರಿದರು. ಸ್ಪರ್ಧಿ ಹಾಗೂ ಆಕೆಯ ಮಾತುಗಳಿಗೆ ಉತ್ತೇಜನ ನೀಡಿದ ನಿರೂಪಕಿ, ನಿರ್ದೇಶಕರು, ನಿರ್ಮಾಪಕರು, ತೀರ್ಪುಗಾರರು ಚಪ್ಪಾಳೆ ತಟ್ಟಿ ಬೆಂಬಲಿಸಿದ್ದಾರೆ ಎಂದ ಅವರು ಈ ಕುರಿತು ನಿರ್ಮಾಪಕ, ನಿರ್ದೇಶಕ, ಸ್ಪರ್ಧಿ ಗಗನ, ನಿರೂಪಕಿ ಅನುಶ್ರೀ, ತೀರ್ಪುಗಾರರಾದ ನಟ ರಮೇಶ್ ಅರವಿಂದ್, ನಟಿ ಪ್ರೇಮಾ ಮತ್ತಿತರರ ವಿರುದ್ಧ ಪ್ರಕರಣ ದಾಖಲು ಮಾಡುವಂತೆ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದೇವೆ ಎಂದರು. ಸಮಾಜದಲ್ಲಿ ಅಶಾಂತಿ ಉಂಟು ಮಾಡುವ, ಸಮುದಾಯಗಳ ನಡುವೆ ದ್ವೇಷ ಭಾವನೆ ಬಿತ್ತುವ ಹಾಗೂ ಶ್ರಮಿಕರನ್ನು ಅವಮಾನಿಸಿದವರ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿ ಹಾಗೂ ಪ್ರಕರಣ ದಾಖಲು ಮಾಡಲು ರಾಜ್ಯದ ಎಲ್ಲ ತಾಲ್ಲೂಕು ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ದೂರು ನೀಡಿದ್ದು ಪ್ರಕರಣ ದಾಖಲು ಮಾಡದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ರಾಜ್ಯದಾದ್ಯಂತ ಪ್ರತಿಭಟನೆ ಸಹ ನಡೆಸುವುದಾಗಿ ಅವರು ಎಚ್ಚರಿಸಿದರು. ನಗರಠಾಣೆ ಇನ್ಸ್ಪೆಕ್ಟರ್ ವಿಜಿಕುಮಾರ್ ಮನವಿಯನ್ನು ಸ್ವೀಕರಿಸಿ ಹಿರಿಯ ಅಧಿಕಾರಿಗಳಿಗೆ ಕಳುಹಿಸುವುದಾಗಿ ಭರವಸೆ ನೀಡಿದರು.
ನಮ್ಮ ಮೆಕ್ಯಾನಿಕ್ ಬಾಂಧವರು ಅವರ ಅಹವಾಲನ್ನು ನನಗೆ ಕೊಟ್ಟಿದ್ದಾರೆ, ಅವ್ರಿಗೇನೋ ಒಂದು ತೊಂದರೆ ಆಗಿದೆ ಅಂಥೇಳಿ. ಇದನ್ನು ಮಾನ್ಯ ನಮ್ಮ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರ್ತೀನಿ, ತಂದು ಇದಕ್ಕೆ ಸೂಕ್ತ ಪರಿಹಾರನ ಕೊಡಿಸ್ತೇನೆ.
ಇದು ನಮ್ಮ ಚಿಂತಾಮಣಿ K T W O K ಕಡೆಯಿಂದ ನಾವು ಯೂನಿಯನ್ ಕಡೆಯಿಂದ ಬಂದಿದ್ದೀವಿ ಎಲ್ಲ ನಮ್ಮ ಮೆಕ್ಯಾನಿಕ್ ಅಣ್ಣ ತಮ್ಮಂದಿರು. ಇವತ್ತು ಏನಿದು ಕಾರ್ಯಕ್ರಮ ಅಂದರೆ, ಒಂದು ಮೆಕ್ಯಾನಿಕ್ ಅನ್ನೋ ಒಂದು ಮೆಕ್ಯಾನಿಕ್ಗೆ ಮರ್ಯಾದೆ ಇಲ್ದಂಗೆ ಆಗೋಗಿದೆ. ಯಾಕೆ ಆಗೋಗಿದೆ ಅಂದರೆ, ಈ ಐದು ದಿವಸ ಹಿಂದ್ಗಡೆ ಜೀ ಕನ್ನಡ ಚಾನಲಲ್ಲಿ ಒಬ್ಬರು ರಮೇಶ್ ಅಂತ ಒಬ್ಬರು ಫಿಲಿಮ್ ಆ್ಯಕ್ಟರ್ಸು ತುಂಬ ಕೆಟ್ಟವಾಗಿ ಹೇಳಿದ್ದಾರೆ, ಆಯಿಲ್ ಕುಡಿಸ್ತಾರೆ, ಗ್ರೀಸ್ ಕೊಡಿಸ್ತಾರೆ ಅಂತ. ಈಗ ನಮ್ಮ ಮಕ್ಕಳು ಆಯಿಲ್ ಕುಡಿಸೋರು, ಗ್ರೀಸ್ ಕೊಡ್ಸೋರು ಇದ್ದಾರೆ. ನಮ್ಮ ಮಕ್ಕಳು ಇವತ್ತು ಇಂಜಿನಿಯರ್ಸು ಒಳ್ಳೆ ಒಳ್ಳೆ ಜಾಬಲ್ಲಿ ಹೇಗಿದ್ದಾರೆ ಇವತ್ತು ಇದ್ದಾರೆ ಅಂದರೆ ನಾವು ಕಷ್ಟ ಬಿದ್ದಕ್ಕೆ ಇರೋದು. ಇವತ್ತು ನಮಗೆ ಗೌರವ ಇಲ್ದಂಗೆ ಮಾಡಿಬಿಟ್ಟವ್ರೆ. ಆ ಗೌರವ ಬರಬೇಕಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ಒಂದು ತಾಯಿ ಮಕ್ಕಳಂಗೆ ಇರಬೇಕು. ನೆಕ್ಸ್ಟ್ ಟೈಮು ಹಿಂಗೆ ಆಗಬಾರ್ದು ಅಂತೇಳಿ ನಾನು ಕೇಳ್ಕೊತೀನಿ. ನಾವು ಇವತ್ತು ಇಲ್ಲಿ ಟೌನ್ ಸ್ಟೇಷನ್ ಹತ್ರ ಬಂದಿದ್ದೀವಿ. ಸ್ಟೇಷನ್ ಹತ್ರ ಬಂದು ಸರ್ಕಲ್ ಸಾಹೇಬರು ಇದ್ದರು, ಬಂದು ಇಲ್ಲಿ ಅವರ ಮೇಲೆ ಒಂದು ದೂರು ಕೊಟ್ಟು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಕಂಪ್ಲೇಂಟ್ ತಗೊಂಡವ್ರೆ, ನೋಡೋಣ ಮುಂದೆ ಏನಾಗುತ್ತೆ.
ಚಿಂತಾಮಣಿ ಚಿಂತಾಮಣಿ.
ಚಿಂತಾಮಣಿ ರವಿ.